ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಣ್ಣ.
ಅಣ್ಣ, ಒಂದು Swift Dzire ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಲ್ಲೋ ಬೋರ್ಡು.
ಹೌದಣ್ಣ, ಅದು ಯೂಟ್ಯೂಬ್ಗೆ ಯಾಕೆ ಮಾಡೋದಣ್ಣ?
ಎಷ್ಟು ಮಾಡಲು ಗಾಡಿ?
ಅದು ಹದಿನೇಳು ಎಂಟು ಹದಿನೆಂಟು ಮಾಡಲ್ಲ ಅಣ್ಣ.
ಹದಿನೇಳು ಎಂಡಿಂಗ್, ಹದಿನೇಳು ಎಂಡಿಂಗು, ಹದಿನೆಂಟಾ?
ಹಾಂ, ಹದಿನೆಂಟು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈ ಸತ್ತು ಅಂದ್ರೆ ಮೂರನೇ ಪಾರ್ಟಿ ಅಣ್ಣ.
ಈಗ ತಗೊಂಡ್ರೆ ಮೂರು ಓನರ್ ಆಗ್ತಾರಾ?
ಹಾಂ, ಮೂರನೇ ಓನರ್ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಪ್ರೆಸ್ ಎಲ್ಲ ಪ್ರೆಸ್ ಅದ ಅಣ್ಣ.
ಇಲ್ಲ ಫ್ರೆಶ್ ಆಗೈತಾ?
ಹಾಂ ಅಣ್ಣ.
ಟ್ಯಾಕ್ಸ್ ಏನಾದ್ರು ಆಯ್ತಾನ ಗಾಡಿ ಮೇಲೆ?
ಟ್ಯಾಕ್ಸ್ ಎಲ್ಲ ಟ್ಯಾಕ್ಸಿನೂ ಕಟ್ಟಿ ಕೊಡ್ತೀವಿ ಅಣ್ಣ, ಟ್ಯಾಕ್ಸಿನ ಐತಣ್ಣ.
ಟ್ಯಾಕ್ಸ್ ಕಟ್ಕೊಡ್ತೀರಾ?
ಹಾಂ, ಕಟ್ಟಿ ಕೊಡ್ತೀವಿ ಅಣ್ಣ ಟ್ಯಾಕ್ಸ್.
ಓಕೆ ಓಕೆ ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಕ್ಯಾಶ್ ಅದು.
ಯಾವುದು ಸ್ವಿಫ್ಟು ಡೇ ಟೂರ್ಸಾ ಇದು?
ಹಾಂ, ಶಿಫ್ಟ್ ಡೋರ್ ಟೂರ್ ಅಣ್ಣ.
ಟೂರ್ ಗಾಡಿ.
ಹಾಂ.
ಟೈರ್ಗಳನ್ನು?
ಅಣ್ಣ, ಟೈರ್ಗಳು ಅಣ್ಣ ಮುಂದಲು ಅಣ್ಣ, ಮುಂದಲು ಎಪ್ಪತ್ತು ಪರ್ಸೆಂಟ್ ಅದಣ್ಣ.
ಟೈರ್. ಹಾಂ.
ಹಿಂದಲು ಒಂದು ಐವತ್ತು ಪರ್ಸೆಂಟ್ ಅದ.
ಇದು ಗಾಡಿ ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಅಣ್ಣ?
ಫೀಚರ್ಸ್ ಒಳಗಡೆ ಇಂಟೀರಿಯರ್ ಗಾಡಿದು?
ಏನು ಅರ್ಥ ಆಗಿಲ್ಲ ಅಣ್ಣ ನನಗದು.
ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಏನೇನು ಬರ್ತದೆ ಒಳಗಡೆ?
ಹಾಂ, ಪವರ್ ಸ್ಟೇರಿಂಗ್ ಅದೆಲ್ಲ ಐತೆ ಅಣ್ಣ. ಎ ಸಿ ಮಾಮೂಲಿ ಎ ಸಿ ಅದ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ.
ಮ್ಯೂಸಿಕ್ ಮ್ಯೂಸಿಕ್ ಒಂದು ಸಿಸ್ಟಮ್ ಐತೆ ಅಣ್ಣ.
ಹಾಂ.
ಎಲ್ಲ ಐತೆ ಅಣ್ಣ ಗಾಡಿ ಒಳಗೆ.
ಹೌದಾ, ಎ ಸಿನೂ ಇದೆಯಾ?
ಹಾಂ ಅಣ್ಣ, A C A C A ಸಿನೇ ಐತೆ ಅಣ್ಣ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟು ರೀಪೇಂಟ್ ಈ ಥರ ಏನಾಗಿಲ್ಲ?
ಏ ಅದೇ ಅದೇನಿಲ್ಲ ಅಣ್ಣ, ಅದೇನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದು ಇಪ್ಪತ್ತು ಕೊಡ್ತದ ಅಣ್ಣ.
ಇಪ್ಪತ್ತು ಕೊಡ್ತದಾ?
ಹಾಂ, ಇಪ್ಪತ್ತು ಕೊಡ್ತದ ಅಣ್ಣ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಕೊಡೆಕಲ್ ಅಣ್ಣ.
ಕೊಡೇಕಲ್.
ಹಾಂ, ಕೊಡೆಕಲ್ ಅಣ್ಣ.
ಜಿಲ್ಲೆ ಯಾವುದು?
ಜಿಲ್ಲೆ ಯಾದಗಿರಿ ಅಣ್ಣ.
ಯಾದಗಿರಿ ಜಿಲ್ಲೆ.
ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ ಅಣ್ಣ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ?
ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಅದು ನಾಲ್ಕು ಅರವತ್ತು ಅಣ್ಣ.
ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಮಾಡಲ್ ಎಷ್ಟಿದು?
ಇದು ಮಾಡಲ್ ಹದಿನೇಳು ಎಂಟು ಹದಿನೆಂಟು ಅಣ್ಣ.
ಹದಿನೇಳು ಹದಿನೆಂಟು. ಓನರು?
ಹಾಂ, ಓನರ್ ಮೂರನೇ ಓನರ್ ಅಣ್ಣ.
ಹದಿನೇಳು. ಪ್ರೈಸ್ ಎಷ್ಟು ಹೇಳಿದ್ರೆ?
ನಾಲ್ಕು ಅರವತ್ತು ಅಣ್ಣ.
ನಾಲ್ಕು ಅರವತ್ತು.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಅಣ್ಣ, ನಮ್ಮ ನಂಬರ್ ಇನ್ನೊಂದು ಕೊಡ್ತೀನಿ ಅಣ್ಣ, ಅದನ್ನ ಆ ನಂಬರ್ ಹಾಕಿ ಅಣ್ಣ ಅದಕ್ಕೆ ಯೂಟ್ಯೂಬ್ಗೆ.
ಓಕೆ ಓಕೆ ಮೆಸೇಜ್ ಮಾಡಿ.
ಹಾಂ ಅಣ್ಣ.
ಇದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ?
ಅಣ್ಣ, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಣ್ಣ.
ನಾಲ್ಕೂವರೆ ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹಾಂ, ಕೊಡ್ತೀವಿ ಅಣ್ಣ, ಕೊಡ್ತೀವಿ, ಖಂಡಿತ ಕೊಡ್ತೀವಿ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ, ಓಕೆ ಅಣ್ಣ, ಓಕೆ.